ಸಿಎಂ ತವರು ಜಿಲ್ಲೆ ಬಳಿಕ ಈಗ Haveri ಯಲ್ಲೂ ಫೈನಾನ್ಸ್ನವರ ಕಾಟ ಎಲ್ಲೆ ಮೀರ್ತಾ ಇದೆ. ಸಾಲ ವಸೂಲಾತಿಗೆ ಬರ್ತಾ ಇರೋರು ಕಿಡ್ನಿ ಮಾರಿಯಾದ್ರೂ ಸಾಲ ತೀರಿಸಿ ಅಂತಿದ್ದಾರೆ. ಇದರಿಂದ ಬೇಸತ್ತ ಜನ ಈಗ ಊರೇ ಖಾಲಿ ಮಾಡ್ತಿದ್ದಾರೆ.
ಬೀಗ ಜಡಿದಿರುವ ಮನೆಗಳು, ಹೊರಗೆ ಕುಳಿತಿರುವ ಹಿರಿಯ ಜೀವ, ಫೈನಾನ್ಸ್ಗಳ ಕಾಟಕ್ಕೆ ಬೆದರಿ ಹೋಗಿರುವ ಜನ ಊರೇ ಖಾಲಿ ಮಾಡಿ ಹೋಗಿದ್ರೆ ಹಸು ದನಗಳು ಮೇವು ಇಲ್ಲದೆ ಸೊರಗುತ್ತಿವೆ. ಮೈಸೂರು, ತುಮಕೂರು ಬಳಿಕ Haveri ಯಲ್ಲಿ ಫೈನಾನ್ಸ್ ಹಾವಳಿ. ಕಿಡ್ನಿ ಮಾರಿ ಸಾಲ ತೀರಿಸಿ ಅಂತ ಕಾಟ, ಊರು ಬಿಡ್ತಿರುವ ಜನ. ಫೈನಾನ್ಸ್ ನೋಟಿಸ್ ತೋರಿಸ್ತಾ ಇರುವ ಇವರು Haveri ಯ ರಾಣೆಬೆನ್ನೂರು ತಾಲೂಕಿನ ಗುಡ್ಡದ ಬೇವಿನಹಳ್ಳಿಯವರು. ಬೆನ್ನು ಬಿದ್ದು ಸಾಲ ಕೊಟ್ಟಿದ್ದ ಮೈಕ್ರೋ ಫೈನಾನ್ಸ್ನವರು ಈಗ ಮರುಪಾವತಿ ಹೆಸರಲ್ಲಿ ಇವರ ಜೀವ ಹಿಂಡ್ತಿದ್ದಾರೆ. ಫೈನಾನ್ಸ್ನಲ್ಲಿ ಸಾಲ ಮಾಡಿದ ತಪ್ಪಿಗೆ 40ಕ್ಕೂ ಹೆಚ್ಚು ಕುಟುಂಬಗಳು ಮನೆ ಬಿಟ್ಟು ಹೋಗಿವೆ.
Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಗುಡ್ಡದ ಬೇವಿನಹಳ್ಳಿ ಗ್ರಾಮದಲ್ಲಿದ್ದೇನೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ರಾತ್ರೋರಾತ್ರಿ ಅವರ ಕಾಟಕ್ಕೆ ಜಾನುವಾರುಗಳನ್ನು ಸಹಿತ ಬಿಟ್ಟು ಹೋಗಿದ್ದಾರೆ. ವಯೋವೃದ್ಧರು ಮಾತ್ರ, ಸಣ್ಣ ಪುಟ್ಟ ಮಕ್ಕಳು ಮಾತ್ರ ಈ ಗ್ರಾಮದಲ್ಲಿ ಇರುವಂತದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದಾರೆ. ಹೀಗೆ ಒಂದು 40ರಿಂದ 50 ಮನೆಗಳು ಈಗ ಬೀಗವನ್ನ ಜಡಿದುಕೊಂಡು ಊರನ್ನ ತೊರೆದಿರುವಂತದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರ, ನೋಟಿಸ್ ಅನ್ನ ಅಂಟಿಸಿ ಹೋಗ್ತಾ ಇರುವಂತದ್ದು.
ಸಾಲ ವಸೂಲಿಗೆ ಬರುವ ಫೈನಾನ್ಸ್ನವರು ಕೆಟ್ಟದಾಗಿ ಮಾತನಾಡ್ತಾರಂತೆ. ಸಾಲ ತೆಗೆದುಕೊಂಡ ಹೆಣ್ಮಕ್ಕಳ ಮನೆಯಲ್ಲೇ ಚೇರ್ ಹಾಕೊಂಡು ರಾತ್ರಿ 10-11ರವರೆಗೆ ಕೂತು ಮಾನಸಿಕ ಹಿಂಸೆ ನೀಡ್ತಿದ್ದಾರಂತೆ. ಕಿಡ್ನಿ ಮಾರಿಯಾದ್ರೂ ಹಣವನ್ನ ಕಟ್ಟಿ, ಇಲ್ಲ ನೇಣು ಹಾಕೊಳ್ಳಿ ಮನ್ನಾ ಆಗುತ್ತೆ, ಇಲ್ದೇ ಇದ್ರೆ ಮನೆ ಜಪ್ತಿ ಮಾಡ್ತೀವಿ ಅಂತ ಧಮಕಿ ಹಾಕ್ತಾರಂತೆ.
ಅವರು ಬರ್ತಾರೆ, ನೀವು ಸಾಲ ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಕಿಡ್ನಿ ಮಾರಿ ಕಟ್ಟಿರಿ, ನೀವು ಉರ್ಲಕ್ಕೇನು ಸಾಯಿರಿ, ಮನ್ನಾ ಹಾಕೋ ಸಾಲ, ಇಂಥವೆಲ್ಲ ಬಳಸ್ತಾರೆ.
ನೇಣು ಹಾಕೊಂಡ್ರೆ ಸಾಲ ಮನ್ನಾ.
ರಾತ್ರಿ 8, 9, 10 ಗಂಟೆ ಮಟ್ಟ ಕುಂದಿರ್ತಾರೆ, 11 ಗಂಟೆ ಮಟ್ಟನೂ ಕುಂದಿರ್ತಾರೆ.
ಏನಂತಾರೆ ಹೆಣ್ಮಕ್ಳಿಗೆ ಬಂದು?
ಏ ಕಟ್ರಮ್ಮ ಕಟ್ರಮ್ಮ, ಏ ಕಟ್ಟಕಬೇಕು ಅಂತ ಕೂತ್ಕೊಂಡ್ಬಿಡ್ತಾರೆ.
ಇದು ಸಾಲ ತೆಗೆದುಕೊಂಡವರ ಕಥೆಯಾದ್ರೆ ಕೆಲ ಮಹಿಳೆಯರು ಬೇರೆಯವರಿಗೆ ಸಾಲ ಕೊಡಿಸಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಸಾಲ ತೆಗೆದುಕೊಂಡವರು ಊರು ಬಿಟ್ಟು ಹೋಗಿದ್ದಕ್ಕೆ ಇವರೇ ಸಾಲ ತೀರಿಸುವ ಸ್ಥಿತಿ ಬಂದಿದೆ. ಒಂದ್ ಕಡೆ ಫೈನಾನ್ಸ್ ಜೀವ ಹಿಂಡ್ತಾ ಇದ್ರೆ ಅತ್ತ ಮನೆಯಲ್ಲಿ ಸಾಲ ಕೊಡಿಸಿದ ತಪ್ಪಿಗೆ ಗಂಡಂದಿರು ಹೀನಾಮಾನ ಬೈತಿದ್ದಾರಂತೆ.
ನನಗ್ ಗೊತ್ತಿಲ್ದಂಗೆ ಹೆಂಗ್ ವ್ಯವಹಾರ ಮಾಡಿಯ, ನೀನೇ ಕಟ್ಟು ಅಂತ ಮನೆಯವ್ರ ಹಗಲು ರಾತ್ರಿ ನನಗ್ ಟಾರ್ಚರ್ ಕೊಡ್ತಾರ್ರಿ ಸರ. ಇವ್ರು ತಗಸ್ಕೊಂಡಾರ ಅವ್ರ ಊರ್ ಬಿಟ್ಟು ಹೋಗತ್ತಾರ ಸರ. ಸಂಘದವ್ರು ನಿಮ್ಮ ಮನೆಗೆ ನಮ್ಮ ಮನೆಗೆ ಬಂದು ಅವ್ರಿಗೆ ತಗಸ್ಕೊಟ್ಟಿಲ್ಲ, ಅವ್ರ ಸೈನ್ ಇಲ್ಲ, ನಿಂದೇ ಸೈನ್ ಇರೋದಮ್ಮ, ನೀನೇ ಕಟ್ಟಬೇಕು, ಅದು ಗೊತ್ತಿಲ್ಲ ನಮಗೆ.
ಅಂತ ಅವ್ರಿಗೆ ಹೆಂಗ್ ಬೇಕ್ ಹಂಗ ಬೈತಾರಿ ಸರ. ನಾವ್ ಅವ್ರ ಯಜಮಾನ್ರಿಗೆ ಹೇಳ್ಕೋಬೇಕು, ಮಕ್ಳಿಗೆ ನೋಡ್ಕೋಬೇಕು, ಅವ್ರ ತಗಸ್ಕಟ್ಟರಿಗೆ ಕೇಳ್ಬೇಕ್ರಿ ಸರ. ಭಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ ಸರ.
ಇತ್ತೀಚೆಗೆ ಸಿಎಂ ತವರು ಜಿಲ್ಲೆಯಲ್ಲೂ 20ಕ್ಕೂ ಹೆಚ್ಚು ಕುಟುಂಬಗಳು ಇಂಥ ಫೈನಾನ್ಸ್ಗಳ ಕಾಟಕ್ಕೆ ಊರು ಖಾಲಿ ಮಾಡಿದ್ವು. ಅತ್ತ ತುಮಕೂರಲ್ಲಿ 6 ತಿಂಗಳಲ್ಲಿ 6ಕ್ಕೂ ಹೆಚ್ಚು ಜನ ಈ ಫೈನಾನ್ಸ್ ಭೂತಕ್ಕೆ ಪ್ರಾಣವನ್ನೇ ತೆತ್ತಿದ್ದಾರೆ. ಈಗಲಾದರೂ ಸರ್ಕಾರ ಮತ್ತು ಆಯಾ ಜಿಲ್ಲಾಡಳಿತ ಎಚ್ಚೆತ್ತು ಫೈನಾನ್ಸ್ಗಳ ಹಾವಳಿಯನ್ನ ತಪ್ಪಿಸಬೇಕಿದೆ. ಅಣ್ಣಪ್ಪ ಬಾರ್ಕಿ, TV9, Haveri.